ಇವತ್ತಿನ ದಿವಸ ಹಿರೇಕೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ಕರೆಯಲಾಗಿತ್ತು. ಶ್ರೀ ಅಶೋಕ್ ಪೂಜಾರಿ ಹಾಗೂ ಇತರರು 10 ಜನ ಸದಸ್ಯರು ಕೂಡಿಕೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ದಿನಾಂಕ 10/1/2025ರಂದ ಅರ್ಜಿಯನ್ನ ಸಲ್ಲಿಸಿದ್ರು. ಆ ಕಾರಣಕ್ಕಾಗಿ ನಾವು 23/1/2025ಕ್ಕೆ ಎಲ್ಲ ಸದಸ್ಯರಿಗೂ ನಾವು ನೋಟಿಸ್ ಅನ್ನ ಕೊಡಲಾಗಿತ್ತು. ಇವತ್ತಿನ ದಿವಸ 10/2/2025ರಂದು ನಾವು ಅವಿಶ್ವಾಸ ಗೊತ್ತುವಳಿಯ ಸಭೆಯನ್ನ ಮಂಡಿಸಲು ಇವತ್ತಿನ ದಿವಸ ನಾವು ನಿಗದಿಪಡಿಸಲಾಗಿತ್ತು. ಒಟ್ಟು ಇರ್ತಕ್ಕಂಥ ಸದಸ್ಯರು 30, ಅದರಲ್ಲಿ ಬರ್ತಕ್ಕಂಥ ಕೋರಂ ಭರ್ತಿ ಆಗ್ಬೇಕಾದ್ರೆ 2/3 ಮೆಜಾರಿಟಿ ಅಂದ್ರೆ 20 ಜನ ಸದಸ್ಯರು ಹಾಜರಿರ್ಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಸದಸ್ಯರು 19 ಜನ ಮಾತ್ರ ಹಾಜರಾಗಿದ್ರು. ಆದ ಕಾರಣಕ್ಕಾಗಿ ಸದರಿ ಸಭೆಯನ್ನ ಸೆಕ್ಷನ್ 49ರ ಪ್ರಕಾರ ನಾವು ವಿಸರ್ಜನೆಯನ್ನ ಮಾಡಲಾಯಿತು. ಯಾವುದೇ ಕಾರಣಕ್ಕೆ ಇದನ್ನ ಅವಿಶ್ವಾಸ ಗೊತ್ತುವಳಿ ಅಂತ ನಾವು ಪರಿಗಣಿಸಲು ಆಗಲಿಲ್ಲ.
ಯಾವ ಕಾರಣಕ್ಕಾಗಿ ಏನಾದ್ರು?
ನಾವು ಅದ್ರದ್ದು ರೀಸನ್ ಬರಂಗಿಲ್ಲ. ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ತಮ್ಮ ಮೆಂಬರ್ಗಳಿಗೆ ಅವರಿಗೆ ಸರಿಯಾಗಿಲ್ಲ ಅಂತಾರೆ, ಅವಿಶ್ವಾಸ ಗೊತ್ತುವಳಿಗೆ ಅರ್ಜಿಯನ್ನ ಕೊಟ್ಟಿರ್ತಾರೆ. ಅರ್ಜಿ ಕೊಟ್ಟದ್ದು ಸತ್ಯಾಸತ್ಯತೆಯನ್ನ ಕಂಡುಕೊಳ್ಳೋ ಸಲುವಾಗಿ ನಾವು ಬಂದಿರ್ತೀವಿ. ಅವರು ಇರ್ತಕ್ಕಂಥ ಮೆಜಾರಿಟಿ ಅವರ ಭರ್ತಿ ಆಗ್ಬೇಕು. ಅವರ ಭರ್ತಿ ಆಗದೆ ಇರೋದ್ರಿಂದ ನಾವು ಆ ಸಭೆಯನ್ನ ಮುಂದುವರಿಸಲು ಬರುವುದಿಲ್ಲ.
ಕೆಲವೊಂದು ಜನರ ಆರೋಪ ಇದೆ, ಸದಸ್ಯರದೇ ಪಬ್ಲಿಕ್ ಇದೆ ಸರ್.
ಇಲ್ಲ, ಅದ್ರ ಬಗ್ಗೆ ಯುವ ಅವರದಾರ, ಯುವ ಅವರು ಅದನ್ನ ತನಿಖೆ ಮಾಡ್ತಾರೆ. ಇದ್ರ ಬಗ್ಗೆ ನನಗೇನಾದ್ರು ರೈಟಿಂಗ್ ಕೊಟ್ರೆ ನಾನು ಅದ್ರ ಬಗ್ಗೆ ತನಿಖೆ ಮಾಡಕ್ ಕಳಿಸ್ತೀನಿ.